ನಮಸ್ಕಾರ ರೀ ದೋಸ್ತರೆಲ್ಲರಿಗೂ, ಹೆಂಗದ್ರಿಪ್ಪ? ಆರಾಮದಿರಿ ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಕತ್ತಿರಲ್ಲ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಕ್ಕೆ ಚಾಲೂ ಮಾಡಿರಿ. ನಿಮಗೂ ಇಂಟ್ರೆಸ್ಟ್ ಬರ್ತೈತಿ, ನಮಗೂ ಇಂಟ್ರೆಸ್ಟ್ ಬರ್ತೈತಿ. ದೋಸ್ತರ, ಈ ವಿಡಿಯೋದಾಗ ನಾನು ನಿಮಗೆ ನಮ್ಮ ಭಾರತ ದೇಶದ ಒಡಿಸ್ಸಾ ರಾಜ್ಯದಲ್ಲಿರುವಂಥ ಒಂದು ಫೇಮಸ್ ಆಗಿರುವಂತಹ ಸೂರ್ಯ ದೇವ ಮಂದಿರವನ್ನು ನೋಡಕ್ಕೆ ಹೊಂಟೀನಿ. ಬರ್ರಿ, ನಿಮಗೂ ಎಲ್ಲ ತೋರಿಸ್ಕೊಂಡು ಬರ್ತೀನಂತ, ನೋಡ್ಕೊಂಡು ಬರೋನು. ನೋಡ್ರಪ್ಪ ದೋಸ್ತರ, ಇಲ್ಲಿ ಟಿಕೆಟ್ ವ್ಯವಸ್ಥೆ ಐತಿ. ಒಂದು ಟಿಕೆಟ್ 32 ರೂಪಾಯಿ ಒಬ್ಬರಿಗೆ. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆ ಬಂದು ಕ್ಯೂ ಹಚ್ಕೊಂಡು ಟಿಕೆಟ್ ತೊಗೊಂಡು ಬರಬೇಕು. ಟಿಕೆಟ್ ತೊಗೊಂಡ ಬರುವಾಗ ಒಳಗಡೆ ಇಲ್ಲೆಲ್ಲ ಚೆಕ್ ಮಾಡ್ತಾರೆ. ಚೆಕ್ ಮಾಡ್ತಾರೆ ಅಂದ್ರೆ ಏನ, ಸ್ಕ್ಯಾನ್ ಮಾಡ್ತಾರೆ. ಟಿಕೆಟ್ ಸ್ಕ್ಯಾನ್ ಆದ ನಂತರ ನಿಮ್ಮನ್ನ ಒಳಗಡೆ ಬಿಡ್ತಾರೆ. ಒಳಗಡೆ ಬಂದ ನಂತರ ನೀವು ಎಷ್ಟರ ತಿರುಗಾಡ್ರಿ, ಎಲ್ಲರ ಓಡಾಡ್ರಿ, ಅದಕ್ಕೇನು ಟೈಮಿಂಗ್ ಇರಲ್ಲ. ಒಳಗಡೆ ಬಂದ ನಂತರ ನೋಡ್ರಿ, ಕ್ಯಾಮ್ರಾ ಅಥವಾ ಮೊಬೈಲಿಗೆ ಏನು ರಿಸ್ಟ್ರಿಕ್ಷನ್ಸ್ ಇಲ್ಲ. ನೀವು ಬೇಕಾದಂಗೆ ಫೋಟೋ ತೆಗಿಬೋದು, ವಿಡಿಯೋ ಮಾಡ್ಬೋದು. ಲಗೇಜ್ ಮಾತ್ರ ನಾವು ತೊಗೊಂಡು ಬಂದಿರ್ಕಿಲ್ಲ. ಸೊ ಅದನ್ನ ನೀವೇನಾದರೂ ತೊಗೊಂಡು ಬಂದ್ರಿ ಅಂದ್ರೆ ಹೊರಗಡೆ ಇಟ್ಟು ಬರೋದು ಭಾಳ ಒಳ್ಳೆಯದು. ದೋಸ್ತರ, ಈಗ ನಾವಂತರೂ ಒಳಗಡೆ ಬಂದಿದ್ವಿ. ಆ್ಯಕ್ಚುಲಿ ನಮ್ಮನ್ನ ನಮ್ಮ ಅತ್ತಿಗೆ ಇಬ್ಬರು ಬಂದಿದ್ರು. ನಾ ಇಲ್ಲೇ ಕೆಲಸ ಮಾಡಕತ್ತಿದ್ನಿ ಭುವನೇಶ್ವರದಾಗ. ಸೊ ಅದಕ್ಕಾಗಿ ಅವರು ನಾವು ಎಲ್ಲರೂ ಸೇರಿ ನೋಡಕ್ಕೆ ಅಂತ ಬಂದಿದ್ದೀವಿ. ಭಾಳ ವರ್ಷದಿಂದ ನಾನು ನೋಡ್ಬೇಕಂತ ಆಸೆ ಇತ್ತು, ಅದರದ್ದು ಕಾಲ ಈಗ ಕೂಡಿ ಬಂದಿತ್ತು. ಅದಕ್ಕಾಗಿ ಒಳಗಡೆಯಿಂದ ಒಂದೊಂದಾಗಿ ನಿಮಗೆ ತೋರಿಸ್ಕೊಂತ ಹೋಗ್ತೀನಿ, ನೋಡ್ತಾ ಇರ್ರಿ. ಆದಷ್ಟು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋ ನೋಡ್ತಾ ಇರ್ರಿ. ಸೊ ನಾ ಎಲ್ಲೇ ಹೋದ್ರೂ ಈ ಥರ ಒಂದು ಹೊಸ ಹೊಸ ಪ್ಲೇಸ್ಗಳದ, ನೋಡುವಂಥ ಪ್ಲೇಸ್ಗಳದ ವಿಡಿಯೋ ಹಾಕಿರ್ತೀನಿ. ನಿಮಗೂ ನೋಡಕ್ಕೆ ಇಂಟ್ರೆಸ್ಟು ಬರ್ತೈತಿ. ಸಾಧ್ಯವಾದರೆ ನೀವು ಹೋಗಿ ನೋಡ್ಕೊಂಡು ಬರ್ಬೋದು ಅಂತ. ಇನ್ನೊಂದು ಏನಪ್ಪ ಅಂತಂದ್ರೆ ದೋಸ್ತರ, ಈ ಥರ ವಿಡಿಯೋ ಮಾಡೋದು, ಯೂಟ್ಯೂಬ್ದಾಗ ಹಾಕೋದು ಅಂದ್ರೆ ಅಷ್ಟು ಹಗರ ಕೆಲಸ ಅಲ್ಲ. ಅದಕ್ಕೂ ಭಾಳ ಪರಿಶ್ರಮ ಪಡಬೇಕು. ಭಾಳಷ್ಟು ಕಷ್ಟಪಟ್ಟಿರ್ತೀವಿ ನಾವು ಎಲ್ಲ ವಿಡಿಯೋ ಮಾಡಿ, ಎಡಿಟ್ ಮಾಡಿ, ಆಮೇಲೆ ಪೋಸ್ಟ್ ಮಾಡ್ಬೇಕಂದ್ರೆ. ಅದಕ್ಕೆ ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಇರ್ತೈತ್ರಿ. ದೋಸ್ತರ, ನಿಮಗೆ ಈ ದೇವಾಲಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರವಾಗಿ ಹೇಳಬೇಕಪ್ಪ ಅಂತಂದ್ರೆ, ಈ ದೇವಾಲಯ 1250ರೊಳಗ ಗಂಗಾ ರಾಜವಂಶದ ರಾಜ ನರಸಿಂಹದೇವ ಈ ಗುಡಿ ಕಟ್ಸ್ಯಾನಂತ. ದೋಸ್ತರ, ಒಡಿಶಾದಾಗ ಎಷ್ಟ ದೇವಾಲಯಗಳದಾವಲ್ಲ, ನೀವೆಲ್ಲ ನೋಡಿರ್ಬೋದು. ಎಲ್ಲ ದೇವಾಲಯಗಳು ಕಳಿಂಗ ವಾಸ್ತುಶಿಲ್ಪನ ಹೊಂದಿರ್ತಾವು. ಆದಷ್ಟು ನೋಡಕ್ ಎಲ್ಲ ಸೇಮ ಕಾಣಿಸ್ತಾವ ನಿಮಗ. ಕೆತ್ತನೆ ಮಾತ್ರ ಇಷ್ಟು ಅದ್ಭುತವಾಗಿರ್ತೈತಲ್ಲ, ಭಾರಿ ಸೂಪರ್ ಆಗಿ ಕೆತ್ತಿರ್ತಾರು. ಇಲ್ಲಿ ಕಲ್ಲುಗಳು ಮಾತ್ರ ಎಲ್ಲ ಕಲ್ಲುಗಳು ಒಂದೇ ತರ ಇರ್ತಾವು. ನಮ್ಮ ಕಡೆ ಈ ತರ ಕಲ್ಲುಗಳು ಸಿಗುವುದು ಬಹಳ ಕಡಿಮೆ. ಗುಡಿ ಬಗ್ಗೆ ಇನ್ನಷ್ಟು ಹೇಳಬೇಕಪ್ಪ ಅಂತಂದ್ರ, 1250ನೇ ಇಸ್ವಿದೊಳಗೆ ಏನು ಸ್ಟಾರ್ಟ್ ಮಾಡ್ಯಾರ ಈ ಗುಡಿ ಕಟ್ಟಕ, 13ನೇ ಶತಮಾನದಾಗ ಗುಡಿ ಮುಗಿದಿತ್ತಂತ. ಆದ್ರೆ ಕೆಲವೊಬ್ರು ಮುಸ್ಲಿಂ ಸೇನೆಗಳ, ಅಂದ್ರೆ ಮುಸ್ಲಿಂ ರಾಜಗಳಿಂದ 15ನೇ ಶತಮಾನದಿಂದ 17ನೇ ಶತಮಾನದವರೆಗೆ ಈ ಗುಡಿ ಮೇಲೆ ಬಹಳಷ್ಟು ಸಾರಿ ಆಕ್ರಮಣ ಮಾಡ್ಯಾರಂತ. ಯಾಕೆ ಆಕ್ರಮಣ ಮಾಡ್ಯಾರಪ್ಪ ಅಂತಂದ್ರ, ಇಲ್ಲಿ ಮೇಲ್ಗಡೆ ಗುಡಿ ಮೇಲ್ಗಡೆ ಒಂದು ಚುಂಬಕ್ ಇತ್ತಂತ. ಆ ಚುಂಬಕದಿಂದ ಅವ್ರಿಗೆ ನಾವದೊಳಗ ಪ್ರಯಾಣ ಮಾಡ್ಬೇಕಾದ್ರೆ ಬಹಳಷ್ಟು ತೊಂದರೆ ಆಗ್ತಿತ್ತಂತ. ಆ ತೊಂದರೆ ಸಲುವಾಗಿ ಇದ್ರ ಮೇಲೆ ದಾಳಿ ಮಾಡಿ ಇದನ್ನ ನಾಶಪಡಿಸಿದರು. ದೋಸ್ತರ, ಇದೇ ಹೇಳ್ದಂಗೆ ನಿಮಗೆ ಇಲ್ಲಿ ಕೆತ್ತನೆ ಬಗ್ಗೆ ಹೇಳಬೇಕಪ್ಪ ಅಂತಂದ್ರೆ, ಹೆಚ್ಚಾಗಿ ಇದು ಕಳಿಂಗ ವಾಸ್ತುಶಿಲ್ಪ ಹೊಂದೈತಿ. ಅದ್ರಾಗ ಸ್ಪೆಷಲಿ ಕಾಮ ಪ್ರಚೋದಕ ಮತ್ತು ಮಿಥುನ ದೃಶ್ಯಗಳನ್ನು ಮಾತ್ರ ಹೆಚ್ಚಾಗಿ ಕೆತ್ತನೆ ಮಾಡಿದ್ದಾರೆ ಇಲ್ಲಿ. ಸೊ ಅದೇ ರೀತಿ ಟೋಟಲ್ ಆಗಿ ಕೆತ್ತನೆ ಮಾತ್ರ ಸೂಪರ್ ಆಗೈತಿ. ಸೊ ಇದು ಒಂದು ರಥ ಅಂತ. ರಥದ ಜೊತೆ ಹಲವಾರು ಕುದುರೆಗಳು ಅದಾವು. ನೀವು ನೋಡಕತ್ತಿರಲ್ಲ, ಚಕ್ರಗಳು ಅದಾವು ಇಲ್ಲಿ. ದೋಸ್ತರ, ನಾ ಹೇಳ್ದಂಗ ಈಗಾಗಲೇ ನೀವೆಲ್ಲ 10 ರೂಪಾಯಿ ನೋಟ್ದಾಗ ಈ ಚಕ್ರ ನೋಡಿರ್ತೀರಿ. ಈ ಸೂರ್ಯದೇವ ರಥದ ಚಕ್ರನ 10 ರೂಪಾಯಿ ನೋಟ್ದಾಗ ಈಗಾಗಲೇ ತೋರಿಸಿದರು. ದೋಸ್ತ್ರ, ಇಲ್ಲಿ ನೋಡಕತ್ತಿರಲ್ಲ, ಇವೆಲ್ಲ ಕಬ್ಬಿಣದ ಕಂಬಗಳು ನೋಡ್ರಪ್ಪ. ಆಗಿನ ಕಾಲದಿಂದ ಈಗಿನವರೆಗೂ ಹೆಂಗ ಸಂರಕ್ಷಣೆ ಮಾಡಿಟ್ಟಾರ ನೋಡ್ರಿ. ಇದು ನಾವು ಮನಿಗೊಳಗ್ ಕಟ್ಬೇಕಾದ್ರೆ ಈಗ ಸಿಮೆಂಟ್ದಾಗ ಸಲಾಪ್ ಒಗಿಬೇಕಾದ್ರೆ ಬೀಮ್ ಹಾಕ್ತಿಲ್ವ, ಹಂಗ ಬೀಮ್ ಹಾಕು ಸಲುವಾಗಿ ಇವು ಕೆಬ್ಬಿಣದ ಕಂಬಗಳನ್ನ ಉಪಯೋಗ ಮಾಡಿರ ಅಂತ ನನಗನ್ನಿಸ್ತೈತಿ. ಅವನ್ನ ತಗೊಂಡು ಬಂದು ಇಲ್ಲಿ ಸೈಡಿಗೆ ಇಟ್ಟಾರು. ಸೊ ಆದರೂ ಮಾತ್ರ ಇವತ್ತಿನ ಪ್ರವಾಸ ಭಾರಿ ಜಬರ್ದಸ್ತ್ ಆಗೈತ್ರಿ. ನನಗಂತೂ ಭಾರಿ ಇಷ್ಟ ಆಯಿತು ಈ ಪ್ರವಾಸ.
ದೋಸ್ತರ, ಇಲ್ಲಿ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ದವರು ಒಂದು ಮ್ಯೂಸಿಯಂ ಮಾಡಿದರು. ಅದಕ್ಕೆ 150 ರೂಪಾಯಿ ಟಿಕೆಟ್ ಐತಿ. ಟಿಕೆಟ್ ತೊಗೊಂಡು ಒಳಗಡೆ ಹೋಗಿ ನೋಡ್ಕೊಂಡು ಬರ್ಬೋದು ನೀವು ಆರಾಮಾಗಿ. ಇದಾದ ನಂತರ ದೋಸ್ತರ, ಇಲ್ಲಿ ಕೋನಾರ್ಕದಾಗೂ ಸಮುದ್ರ ಬೀಚ್ ಐತಿ. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಭಾರಿ ಅದ್ಭುತ ಐತಿ. ಬಟ್ ನಮಗ ನೋಡಾಕ ಟೈಮ್ ಸಿಗ್ಲಿಲ್ಲ. ದೋಸ್ತರ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡಕತ್ತೀನಿ. ಯಾಕಂದ್ರೆ ನಾವು ಒಂದೇ ದಿನದಾಗ ಪೂರಿ ಮತ್ತು konark ಎರಡು ನೋಡು ಪ್ಲಾನ್ ಮಾಡಿದ್ವಿ. ಅದಕ್ಕಾಗಿ ಮುಂದಿನ ವಿಡಿಯೋದಾಗ ನಿಮ್ಗೆ ಪೂರಿದೊಳಗೆ ಸಿಗುತ್ತನೋ. ಅಲ್ಲಿ ತನಕ ನಮಸ್ಕಾರ ರೀ ಎಲ್ಲರಿಗೂ.